Hi, ನಮಸ್ಕಾರ, welcome to Tulaja kitchen channel. ಇದು ರೆಸಿಪಿ ಇನ್ನೇನು ದಸರಾ ಬಂತು, ದಸರಾ ಟೈಮಲ್ಲಿ ಉಪವಾಸ ಇರ್ತಾರೆ 9 ದಿವಸ 5 ದಿವಸ ಅಂಥವ್ರಿಗೆ ಈ ರೆಸಿಪಿನ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಉಪವಾಸ ಇರೋರಿಗೆ ಈ ರೆಸಿಪಿ ಪಕ್ಕ ನೀವು ನೋಡಿ. ಇದರಲ್ಲಿ ಸ್ವಲ್ಪ ಟಿಪ್ಸ್ಗಳಿದ್ದಾವೆ. ಹಾಗೆ ಮತ್ತು ನೀವು ಯಾವ ಟೈಮಲ್ಲಿ ಯಾವುದು ತಿನ್ನಬೇಕು, ಉಪವಾಸ ಇರೋರು ಏನೆಲ್ಲ ತಿನ್ನಬೇಕಂತ ನಾನು ಇದರಲ್ಲಿ ಹೇಳಿದ್ದೀನಿ. ಪೂರ್ತಿಯಾಗಿ ನೀವು ವಿಡಿಯೋನ ನೋಡಿ. ಇಲ್ಲಿ ನಾನು ಸಬ್ಬಕ್ಕಿನ ನೆನೆಸಿಟ್ಟಿದ್ದೆ ಬೆಳಗ್ಗೆನೆ, ಮಧ್ಯಾಹ್ನ ಮಾಡ್ತಾಯಿದ್ದೀನಿ. ಇದನ್ನು ನೆನೆಸಿಟ್ಕೊಂಡು ಒಂದೆರಡು ಅವರ್ 3 ಅವರ್ ನೀವು ನೆನೆಸಿದ್ರೆ ಸಾಕು, ಕ್ಲೀನಾಗಿ ನೆಂದೋಗುತ್ತೆ. ಸ್ವಲ್ಪ ನೀರು ಬಿತ್ತು, ಆ ನೀರನ್ನ ನೀವು ತೆಗೆದು ಹಾಕ್ಕೊಳ್ಳಿ. ನೀರನ್ನ ಹಾಕ್ಕೊಳ್ಳೋಕೆ ಹೋಗಬಾರ್ದು. ಏನಾಯಿತು ಅಂತ ಮುಂದೆ ನಾನು ನಿಮಗೆ ಗೊತ್ತಾಗುತ್ತೆ. ನೀರು ಸ್ವಲ್ಪ ಜಾಸ್ತಿ ಐತಲ್ವ, ಒಂದು ಸ್ಪೂನಷ್ಟು ನೀರು ಬಿದ್ದಿದ್ದಕ್ಕೆ ಎಷ್ಟು ಎಡವಟ್ಟಾಗುತ್ತೆ ಅಂತ ನಿಮಗೆ ಮುಂದೆ ಗೊತ್ತಾಗುತ್ತೆ. ಪೂರ್ತಿಯಾಗಿ ವಿಡಿಯೋ ನೋಡಿ. ಮತ್ತು ನಾನಿಲ್ಲಿ ಒಂದು 3 ಸ್ಪೂನಷ್ಟು ಇಲ್ಲಿ ಚಿರೋಟಿ ರವೆನ ಹಾಕೋತಾ ಇದ್ದೀನಿ. ನೀವು ಉಪವಾಸ ಮಾಡೋರು ಆಗಿದ್ದರೆ ಚಿರೋಟಿ ರವೆನ ಹಾಕೋಬೇಡಿ. ಆಮೇಲೆ ಈರುಳ್ಳಿ ಹಾಕೋತಾ ಇದ್ದೀನಿ. ನೀವು ಉಪವಾಸ ಮಾಡೋರು ಈರುಳ್ಳಿನ ಹಾಕೋಬೋದು. ಅದ್ರ ಜೊತೆಗೆ ನಾನಿಲ್ಲಿ ಸೊಬ್ಬಸ್ಕಿ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಇದು ಕೂಡ ನೀವು ಉಪವಾಸ ಮಾಡೋರು ಹಾಕೋಬೋದು. ಹಾಗೆ ಅದ್ರ ಜೊತೆಗೆ ನಾನಿಲ್ಲಿ ಕೊತ್ತಂಬರಿನ ಹಾಕೋತಾ ಇದ್ದೀನಿ. ಇದನ್ನು ಕೂಡ ನೀವು ಹಾಕೋಬೋದು. ಹಾಗೆ ಹಸಿ ಶುಂಠಿ, ಇದು ಕೂಡ ನೀವು ಉಪವಾಸ ಮಾಡೋರು ಹಾಕೋಬೋದು. ಹಾಗೆ ಇದ್ರ ಜೊತೆಗೆ ನಾನಿಲ್ಲಿ ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಹಸಿ ಮೆಣಸಿನ್ಕಾಯಿ ಕೂಡ ನೀವು ಉಪವಾಸ ಇರೋರು ಹಾಕೋಬೋದು. ಆದರೆ ಅಚ್ಚ ಖಾರದ ಪುಡಿ ಅಥವಾ ಅರಿಶಿಣ ನೀವು ಹಾಕಬಾರ್ದು. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ನಾನಿಲ್ಲಿ ಅಡುಗೆ ಉಪ್ಪೇ ಹಾಕ್ತಾ ಇರೋದು. ಉಪವಾಸ ಮಾಡೋರಿಗೆ ಸಪ್ರೇಟಾಗಿ ಉಪ್ಪು ಸಿಗುತ್ತೆ, ಆ ಉಪ್ಪನ್ನು ಬಳಸಿ ನೀವು ದಸರಾ ಟೈಮಲ್ಲಿ ಉಪವಾಸ ಮಾಡೋರಿಗೆ. ಇಲ್ಲಿ ನಾನು ಕಲರ್ಗೆ ಸ್ವಲ್ಪ ಅರಿಶಿಣನ ಹಾಕ್ಕೊಂಡಿದ್ದೀನಿ. ನೀವು ಉಪವಾಸ ಮಾಡೋರು ಅರಿಶಿಣನ ಹಾಕೋಬೇಡಿ. ಬರೇ ಸಬ್ಬಕ್ಕಿ ಮತ್ತು ಸೊಬ್ಬಸ್ಕಿ ಸೊಪ್ಪು, ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ, ಇದು ಮೂರನ್ನು ಹಾಕಿ ಈ ರೀತಿ ಕಿವುಚಿದ್ರೆ ಸಾಕು, ನೀವು ತುಂಬ ಚೆನ್ನಾಗಿ ಗಟ್ಟಿಯಾಗಿ ಬರುತ್ತೆ. ಸಬ್ಬಕ್ಕಿ ನೀಟಾಗಿ ನೆನಿಬೇಕು. ಚೆನ್ನಾಗಿ ನೀರಲ್ಲಿ ನೀವು ನೆನೆಸಿದ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಒಂದು ಸ್ಪೂನು ನೀರು ಬಿದ್ದಿದ್ದಕ್ಕೆ ಸ್ವಲ್ಪ ತೆಳುವಾಯಿತು. ಅದಕ್ಕೋಸ್ಕರ ನಾನು ಏನು ಮಾಡಿದ್ದೀನಿ, 2 ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ನೀವು ಉಪವಾಸ ಇರೋರು ಕಡಲೆ ಹಿಟ್ಟು ಕೂಡ ಯೂಸ್ ಮಾಡಬಾರ್ದು, ಬರೀ ಸಬ್ಬಕ್ಕಿಯಲ್ಲಿ ಮಾತ್ರ ಮಾಡ್ಕೋಬೇಕು. ಇಲ್ಲಿ ನಾನು ಇವಾಗ ತಿನ್ನೋಕ್ಕೆ ಅಂತ ಮಾಡ್ತಾ ಇರೋದು. ಕೆಲವೊಂದು ಟಿಪ್ಸ್ಗಳು ಉಪವಾಸ ಮಾಡೋರಿಗೆ ನಾನಿಲ್ಲಿ ಕೊಡ್ತಾ ಇರೋದು, ಏನು ತಿನ್ನಬೇಕು ಏನು ತಿನ್ನಬಾರ್ದು ಅಂತ. ಇಲ್ಲಿ ನಿಮಗೇನಾದರೂ ಮಾಮೂಲಿ ಮಾಡ್ಕೊಳ್ಳೋರಿಗೆ ಸ್ವಲ್ಪ ತೆಳುವು ಅನಿಸಿದ್ರೆ ಅಕ್ಕಿ ಹಿಟ್ಟು ಅಥವಾ ನೀವು ಕಡಲೆ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಇವಾಗ ಕರೆಕ್ಟಾಗಿ ಒಂದು ಹದದಲ್ಲಿ ನನಗೆ ನೋಡಿ ಸಬ್ಬಕ್ಕಿ ವಡೆ ಮಾಡೋಕ್ಕೆ ಹಿಟ್ಟು ರೆಡಿಯಾಗಿದೆ. ಇಲ್ಲಿ ನಾನು ಗ್ಯಾಸು ಹಚ್ಚಿಟ್ಟಿದ್ದೀನಲ್ಲ, ಇದಕ್ಕೆ ಒಂದು ಕಡಾಯಿ ಇಟ್ಬಿಟ್ಟು ಒಂದು ಎಣ್ಣೆನ ಕಾಯೋಕ್ಕೆ ಇಡೋಣ. ನೀವು ಉಪವಾಸ ಮಾಡೋರು ಆಗಿದ್ದರೆ ಕಡಾಯಿನ ಮಾಡ್ತಾ ಇದ್ದೀರಲ್ಲ, ಅದನ್ನು ಸ್ವಲ್ಪ ಬೇರೆ ಏನಾದರೂ ದೂಸು ಅದೆಲ್ಲ ಬಿದ್ದಿರುತ್ತಲ್ವ, ಉಪವಾಸ ಮಾಡೋರು ತುಂಬ ಕ್ಲೀನಾಗೆ ಮಾಡಬೇಕಾಗತ್ತೆ. ಅದನ್ನು ಮತ್ತೆ ತೊಳೆದು ನೀಟಾಗಿ ಒರೆಸಿ ನೀವು ಅದನ್ನು ಮಾಡ್ಕೋಬೇಕು. ಹಾಗೆ ಮತ್ತೆ ಯಾವುದೋ ಅಡುಗೆಯಲ್ಲಿ ಬಳಸಿರುವಂಥ ಸ್ಪೂನು ಅದು ಯಾವುದು ಬಳಸೋಕ್ಕೆ ಹೋಗಬಾರ್ದು. ಉಪವಾಸ ಮಾಡೋರು ಸಪ್ರೇಟಾಗಿ ನೀವು ಕ್ಲೀನಾಗಿರುವಂಥ ಸ್ಪೂನ್ನ ಎತ್ಕೊಂಡು ನೀವು ಅದರಲ್ಲಿ ಮಾಡ್ಕೋಬೇಕು.
ಇವಾಗ ನೋಡಿ ಕರೆಕ್ಟಾಗಿ ಎಣ್ಣೆ ಕಾದಿದೆ, ನೋಡಿದ್ದೀನಿ ಎಣ್ಣೆ ಕಾಯ್ದಿದೆಯಲ್ಲ. ನೀವು ಕರೆಕ್ಟಾಗಿ ಒಂದು ರೌಂಡ್ ಶೇಪಲ್ಲಿ ಬೇಕು ಅಂದರೆ ಅಥವಾ ಚೌಕು ಬೇಕಂದರೆ ನಿಮ್ಮ ಶೇಪ್ಗಳನ್ನ ಇದರಲ್ಲಿ ಮಾಡ್ಕೋಬೋದು. ಗಟ್ಟಿ ಇರೋದ್ರಿಂದ ಕೈಗೆ ಸ್ವಲ್ಪ ನೀರು ಅಂಟಿಸ್ಕೊಂಡು ಈ ರೀತಿ ಶೇಪ್ ಮಾಡಿಕೊಂಡು ಒಂದೊಂದಾಗೆ ನೀವು ಎಣ್ಣೆಯಲ್ಲಿ ಬಿಡಿತಾ ಬನ್ನಿ. ಈ ರೀತಿ ಮಾಡಬೇಕು. ಹಾಗೆ ಮತ್ತು ಉಪವಾಸ ಇರೋರು ಒಬ್ಬರು ತಿಂದು ಇಟ್ಟಿರೋದು ಇದೇ ವಡೆನೇ ಬೇರೆದವ್ರು ತಿಂದಿಟ್ಟಿದ್ದು ನೀವು ಕೂಡ ತಿನ್ನಬಾರ್ದು. ಆ ರೀತಿ ಇರಬೇಕು. ಒಬ್ಬರು ಕುಡ್ದಿರೋ ನೀರನ್ನ ಕುಡಿಬಾರ್ದು. ಇದು ಒಂದು ನಿಮಗೆ ಟಿಪ್ಸ್ ಅಂತ ನಾನು ಹೇಳ್ತಾ ಇರೋದು ಉಪವಾಸ ಇರೋರಿಗೆ. ನನಗೆ ಗೊತ್ತಿರೋಷ್ಟು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇವಾಗ ನೋಡಿ ಒಂದು 2 ನಿಮಿಷ ನಾವು ಹಾಗೆ ಬಿಟ್ಬಿಡಬೇಕು. ಎಣ್ಣೆಲಿ ಹಾಕಿದ್ಮೇಲೆ ಒಂದು 2 ನಿಮಿಷ ಅದನ್ನು ತಗ್ಲಿಸೋಕೆ ಹೋಗಬಾರ್ದು. ಆಮೇಲೆ 2 ನಿಮಿಷ ಆದಮೇಲೆ ನಾವು ಇದನ್ನು ತಿರುಗಿಸ್ಕೊಂಡು ಹಾಕೋಬೇಕು. ಈ ರೀತಿ ನೋಡಿ ಒಂದು ಕಡೆ ಸ್ವಲ್ಪ ಬೆಂದ ಮೇಲೆ ನಾವು ತಿರುಗಿಸ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿ ಬೆಂದಿರುತ್ತೆ ಒಂದು, ಹಾಗೆ ಮತ್ತು ಬಿಡಿ ಬಿಡಿ ಆಗೋದಿಲ್ಲ. ಈ ರೀತಿ ನೀವು ಕರೆಕ್ಟಾಗಿ ಬೇಯಿಸ್ಕೊಳ್ಳಿ. ಒಂದು ಸತಿ ತಿರುಗಿಸ್ಕೊಂಡು ಹಾಕೊಂಡ್ಮೇಲೆ ಒಂದು ನಿಮಿಷ ಅಷ್ಟೇ ಬಿಟ್ಬಿಟ್ಟು ಆಮೇಲೆ ನೀವೇನು ಮಾಡಬೇಕಂದ್ರೆ ಈ ರೀತಿ ಸ್ಪೂನ್ ಸಹಾಯದಿಂದ ನೀವು ಇದನ್ನು ಈ ರೀತಿ ಕೈಯಾಡಿಸ್ತಾನೆ ಇರಬೇಕು. ಅದರಲ್ಲಿ ಈ ರೀತಿ ನೀವು ಕೈಯಾಡಿಸ್ತಾ ಇದ್ದಾಗ ಏನಾಗುತ್ತಂದರೆ ನೀಟಾಗಿ ಅದೆಲ್ಲ ಚೆನ್ನಾಗಿ ಫ್ರೈ ಆಗುತ್ತೆ ಎಣ್ಣೆಯಲ್ಲಿ. ಆವಾಗ ಒಂದು ಕಡೆ ಹಸಿ ಉಳ್ಕೊಳ್ಳೋದಾಗಲಿ, ಒಂದು ಕಡೆ ಸೀದೋಗೋದು, ಒಂದು ಕಡೆ ಚೆನ್ನಾಗಿ ಬೇಯೋದು, ಬೇಯದೇ ಇರೋದು, ಆ ಥರ ಎಲ್ಲ ಆಗುತ್ತಲ್ಲ. ಈ ರೀತಿ ಕೈಯಾಡಿಸೋದ್ರಿಂದ ಏನಾಗುತ್ತೆ, ಚೆನ್ನಾಗಿ ಎಲ್ಲ ಕಡೆ ಒಂದೇ ಕಲರಾಗಿ ಫ್ರೈ ಆಗುತ್ತೆ. ನೀವೇ ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ನೀಟಾಗಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಂತ. ವಡೆ ಅಂತೂ ಸೂಪರಾಗಿ ಬಂದಿದೆ, ಗರಿ ಗರಿಯಾಗಿ ಬರುತ್ತೆ, ಎಲ್ಲ ಕಡೆ ಸಮವಾಗಿ ಬೇಯುತ್ತೆ, ಎಲ್ಲ ಕಡೆನೂ ಚೆನ್ನಾಗಿ ಇರುತ್ತೆ. ಈ ರೀತಿ ನೀವು ಕೂಡ ಮಾಡ್ಕೊಳ್ಳಿ. ಇದು ಒಂದು ಟಿಪ್ಸ್ ಅಂತಲೇ ಅಂದ್ಕೊಳ್ಳಿ. ಇವಾಗ ಕರೆಕ್ಟಾಗಿ ನೋಡಿ ಎಲ್ಲನೂ ಒಂದೇ ಕಲರಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ. ಸಬ್ಬಕ್ಕಿ ವಡೆನ ಸೂಪರಾಗಿ ಬಂದಿದೆ. ಇವಾಗ ಎಷ್ಟು ಗರಿ ಗರಿಯಾಗಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ, ಒಳ್ಳೆ ಘಮ ಘಮ ಅಂತಿದೆ ಸಬ್ಬಕ್ಕಿ ಹಾಕಿದ್ರಿಂದ. ಇವಾಗ ಒಂದು ಬ್ಯಾಚು ಮಾಡ್ಕೊಂಡು ತೆಗೆದೆ, ಮತ್ತೆ ನಾನು ಇನ್ನೊಂದು ಬ್ಯಾಚನ್ನ ಹಾಕ್ತಾಯಿದ್ದೀನಿ ನೋಡಿ. ಇದನ್ನು ಕೂಡ ಅಷ್ಟೇ ಕೈಗೆ ನೀರಂಟಿಸ್ಕೊಂಡು ಒಂದೊಂದಾಗಿ ರೌಂಡ್ ಕೈಗೆ ನೀವು ಮಾಡಿಕೊಂಡು ಈ ರೀತಿ ಹಾಕ್ಕೊಳ್ಳಿ. ಹಾಕ್ಕೊಂಡಿದ್ದೊಂದು 2 ನಿಮಿಷಕ್ಕೆ ಮತ್ತೆ ತಿರುಗಿಸಿ ಹಾಕ್ಕೊಂಡು ಮತ್ತೆ ಅದರಲ್ಲಿ ಕೈಯಾಡಿಸ್ಕೊಂಡು ನೀವು ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಒಳ್ಳೆ ಕಲರ್ಫುಲ್ಲಾಗಿರುವಂಥ ನಿಮಗೆ ಸಬ್ಬಕ್ಕಿ ವಡೆನ ರೆಡಿ ಆಗುತ್ತೆ. ಸಾಬುದಾಣಿ ಸಬ್ಬಕ್ಕಿ ಸೊಪ್ಪಿನ ವಡೆ, ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಹೇಳಬೇಕಂದ್ರೆ ಸಾಬುದಾಣಿ ಸಬ್ಬಕ್ಕಿ ಸೊಪ್ಪಿನ ವಡೆ ಸೂಪರಾಗಿರುತ್ತೆ ನೋಡಿ. ಊಟದ ಜೊತೆಗೆ ಮತ್ತು ಟೀ ಜೊತೆಗೆ ನೀವು ಸಾಯಂಕಾಲ ಯಾವಾಗಾದ್ರೂ ಬೇಜಾರಾದಾಗೆಲ್ಲ ಈ ಥರ ನೀವು ಸ್ನ್ಯಾಕ್ಸ್ನ ಮಾಡಿ ತಿಂದರೆ ಮೈಂಡು ಫ್ರೆಶ್ ಆಗಿರುತ್ತೆ, ಮನಸ್ಸು ಫ್ರೆಶ್ ಆಗಿರುತ್ತೆ. ನೀವು ಆರಾಮಾಗಿ ಮಾಡಿಕೊಂಡು ತಿನ್ಬೋದು. ನೆಂಟರೆಲ್ಲ ಬಂದಾಗ ಪಾಯಸ ಎಲ್ಲ ಮಾಡಿಕೊಂಡಾಗ ಈ ರೀತಿ ನೀವು ಮಾಡ್ಕೋಬೋದು. ಹಬ್ಬದ ಟೈಮಲ್ಲೆಲ್ಲ ತುಂಬ ಈಸಿಯಾಗಿ ಮಾಡ್ಕೊಳ್ಳುವಂಥ ರೆಸಿಪಿ. ನಿಮಗೆ ಈ ರೆಸಿಪಿ ಏನಾದರೂ ಇಷ್ಟ ಆಗಿದರೆ ಖಂಡಿತ ಒಂದು ಲೈಕ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಮತ್ತು ಇದೇ ಥರ ಹೊಸ ರೆಸಿಪಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಈ ರೆಸಿಪಿನ ನಿಮ್ಮ ರಿಲೇಷನ್ಗೆ ಶೇರ್ ಮಾಡಿ, ಅವರು ಕೂಡ ಈ ರೆಸಿಪಿನ ಒಂದು ಸತಿ ಟ್ರೈ ಮಾಡಲಿ ಅಂತ ನನ್ನ.